ಹಾಸನ ಜಿಲ್ಲೆ ಉಸ್ತುವಾರಿ ಮಂತ್ರಿ, ಇಡೀ ನಮ್ಮ ಕರ್ನಾಟಕ ರಾಜ್ಯದ 8 ಕೋಟಿ ಜನತೆಗೆ ಆ ವ್ಯಕ್ತಿ ಸಹಕಾರ ಮಂತ್ರಿ ಆಗಿರೋ ರಾಜಣ್ಣವರು ಏಕಪಕ್ಷೀಯವಾಗಿ ಹಿಟ್ಲರ್ ರೀತಿ ದುರಹಂಕಾರದಿಂದ ನಮ್ಮ ಸರ್ವೀಸಲ್ಲಿ ನಮ್ಮ ಜೀವಮಾನದ ರೈತರುಗಳಲ್ಲಿ ಕರ್ನಾಟಕ ಜನತೆ ಇಂಥ ಉಸ್ತುವಾರಿ ಮಂತ್ರಿ ನೋಡಿಲ್ಲ. ದುರ್ನಟತೆಯಿಂದ ನಮ್ಮ ಹೇಮಾವತಿ ನೀರನ್ನ ನಮ್ಮ ಹಾಸನ ಜಿಲ್ಲೆಗೂ ಕೊಟ್ಟು ತುಮಕೂರಿಗೆ ತಗೊಂಡೋಗಿದ್ರು ನಾವೇನು ಬೇಡ ಅಂತಿತ್ತಿಲ್ಲ. ಆದರೆ ನಮ್ಮ ಹಾಸನ ಜಿಲ್ಲೆಯ ಜನತೆಯ ಮೇಲೆ ನಾನು 144 ಸೆಕ್ಷನ್ ಜಾರಿ ಮಾಡಿ ಹಿಟ್ಲರ್ ರೀತಿ ನಾನು ಇದು ನೀರು ತಗೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ನೀರನ್ನು ಏನು 2 TMC ಬಿಟ್ಕೊಂಡಿದ್ದಾರೆ. ನಮ್ಮ ತುಮಕೂರು ಜನತೆಗೆ ನೀರು ಕೊಡೋದಕ್ಕೆ ನಮಗೇನು ಅಭ್ಯಂತರ ಇಲ್ಲ. ಅವರು ನಮ್ಮ ಆತ್ಮೀಯರೇ, ಆದರೆ ನನ್ನ ಹಾಸನ ಜಿಲ್ಲೆಯ ಜನರ ಹಿತ ಕಾಪಾಡ್ಕೊಂಡು ಇವ್ರು ನೀರು ತಗೊಂಡೋಗ್ಬೇಕಾಗಿತ್ತು. ಇವರು ಹಾಸನ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ಕೊಂಡು ಇವರು ತುಮಕೂರು ಜಿಲ್ಲೆ ವೋಟ್ ಬ್ಯಾಂಕಿಗೋಸ್ಕರ ಇವರು ತುಮಕೂರಿಗೆ ನೀರು ತಗೊಂಡೋಗೋದು ಖಂಡನೀಯ. ಈ ಘನತೆವೆತ್ತ ಸರ್ಕಾರ ಈ ನಮ್ಮ ರೈತರ ಚಳವಳಿ ಈಗೇನು ಹಾಸನ ಜಿಲ್ಲೆ ಬೆಂಕಿ ಹಚ್ಚಿದೆ, ಇದನ್ನು ಉಗ್ರ ರೂಪ ತಾಳಕ್ಕೆ ಬಿಡದಲೆ ಶಾಂತಿಯುತವಾಗಿ ನಮಗೆ ಬರಬೇಕಾದ ನೀರಿನ ಹಕ್ಕನ್ನು ಕೊಟ್ಟು ನಾಳೆ 12 ಗಂಟೆ ಏನು ಗಡುವು ಕೊಟ್ಟಿದ್ದೀವಿ ಅದರೊಳಗೆ ಗಡುವಿನೊಳಗೆ ನಮಗೆ ಶಾಂತಿಯುತವಾಗಿ ನಮಗೆ ಒಂದು ಪಾಸಿಟಿವ್ ಆಗಿ ಉನ್ನತ ಮಟ್ಟದಲ್ಲಿ ನಮ್ಗೆ ಏನಾರು ತೀರ್ಮಾನ ತಗೊಳ್ದೆ ಹೋದ್ರೆ ಇದು ಈ ಹೋರಾಟ ಉಗ್ರ ರೂಪಕ್ಕೆ ತಾಳುತ್ತೆ ಅಂತ ಹೇಳಿ ನಾನು ಎರಡು
ಹೇಮಾವತಿ ನದಿ ನೀರಿಗಾಗಿ ನಡೆಯುತ್ತಿರುವ ಹೋರಾಟ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಒಂದು ಕಡೆ ಭೀಕರ ಬರಗಾಲ, ಕುಡಿಯಲು ನೀರಿಲ್ಲ, ಬೆಳೆದು ನಿಂತ ಬೆಳೆಗೆ ಹಾಯಿಸಲು ನೀರಿಲ್ಲ. ಇಂತಹ ಸಮಯದಲ್ಲಿ ತುಮಕೂರು ಜಿಲ್ಲೆಗೆ ನೀರು ಹಾಯಿಸುತ್ತಿರುವುದನ್ನು ಖಂಡಿಸಿ ರೈತ ಸಂಘಟನೆಗಳು ಹೇಮಾವತಿ ಇಲಾಖೆಯ ಕಚೇರಿಗೆ ಮುತ್ತಿಗೆ ಹಾಕಿದ್ದಾರೆ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಹೇಮಾವತಿ ನೀರಿಗಾಗಿ ತೆಗೆದುಕೊಂಡಿರುವ ನಿರ್ಣಯವನ್ನ ಖಂಡಿಸಿ ಪಟ್ಟಣದ ಹೇಮಾವತಿ ಕಚೇರಿಗೆ ಮುತ್ತಿಗೆ ಹಾಕಿ ಮಾತನಾಡಿದ ಲೋಕೇಶ್, ನಮ್ಮ ತಾಲೂಕಿನ ಜನರಿಗೆ ಕುಡಿಯುವ ನೀರಿನ ತೊಂದರೆ ಸೃಷ್ಟಿಯಾಗಿದೆ ಹಾಗೂ ಕೆರೆ ಕಟ್ಟೆಗಳು ಖಾಲಿ ಆಗಿದೆ. ಇಂತಹ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರ ತೀರ್ಮಾನ ಸರಿಯಲ್ಲ ಎಂದರು. ಅಳಲಾಪುರ ಮಂಜೇಗೌಡ ಮಾತನಾಡಿ, ನಾಳೆ 12 ಗಂಟೆಯವರೆಗೆ ಸರ್ಕಾರಕ್ಕೆ ಗಡುವು ನೀಡಲಾಗಿದೆ. ಈ ಕೂಡಲೇ ನಮ್ಮ ಜಿಲ್ಲೆಯ ಪರವಾಗಿ ತೀರ್ಮಾನ ಮಾಡದೆ ಹೋದರೆ ಉಗ್ರ ರೂಪದಲ್ಲಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಕೆಂಪೇಗೌಡ ಆನಂದ್ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರಾದ ರಾಜಣ್ಣನವರು ಹೇಮಾವತಿ ನೀರಿಗಾಗಿ ತೆಗೆದುಕೊಂಡಿರುವ ನಿರ್ಣಯ ಹಾಸನ ಜಿಲ್ಲೆಯ ರೈತರ ಮರಣ ಶಾಸನವಾಗಿದೆ ಎಂದಿದ್ದಾರೆ. ಈ ಕೂಡಲೇ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ಹಾಸನ ಜಿಲ್ಲೆಯ ಕೆರೆ ಕಟ್ಟೆಗಳನ್ನು ತುಂಬಿಸಿ ಆನಂತರ ತುಮಕೂರು ಜಿಲ್ಲೆಗೆ ತೆಗೆದುಕೊಂಡು ಹೋಗಲಿ ಎಂದು ಆಗ್ರಹಿಸಿದರು. ಇಂದಿನಿಂದ ಅಹೋರಾತ್ರಿ ಧರಣಿಯನ್ನ ನಡೆಸಲಾಗುವುದು ಎಂದು ತಿಳಿಸಿದರು. ಇನ್ನು ಹೇಮಾವತಿ ನದಿ ನೀರಿಗಾಗಿ ನಡೆಯುತ್ತಿರುವ ಹೋರಾಟಕ್ಕೆ ಮಾಜಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಅಣತಿ ಆನಂದ್ ಕುಮಾರ್ ಕೂಡ ಬೆಂಬಲ ಸೂಚಿಸಿದರು. ಇನ್ನು ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಅಧ್ಯಕ್ಷರಾದ ಅಳಲಾಪುರ ಮಂಜೇಗೌಡ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎಚ್ಎನ್ ಲೋಕೇಶ್, ಕೆಂಪೇಗೌಡ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಆನಂದ್ ಕಾಳೇನಹಳ್ಳಿ, ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸಹಳ್ಳಿ ಮೀಸೆ ಮಂಜಣ್ಣ, ಕರ್ನಾಟಕ ರಾಜ್ಯ ರೈತ ಸಂಘದ ಮಹಿಳಾ ಉಪಾಧ್ಯಕ್ಷರಾದ ಪ್ರೇಮಮ್ಮ ಸೇರಿದಂತೆ ಇತರರು ಹಾಜರಿದ್ದರು.
ಹಾಸನ ಜಿಲ್ಲೆ ಉಸ್ತುವಾರಿ ಮಂತ್ರಿ ಇಡೀ ನಮ್ಮ ಕರ್ನಾಟಕ ರಾಜ್ಯದ 8 ಕೋಟಿ ಜನತೆಗೆ ಆ ವ್ಯಕ್ತಿ ಸಹಕಾರ ಮಂತ್ರಿ ಆಗಿರೋ ರಾಜಣ್ಣವರು ಏಕಪಕ್ಷೀಯವಾಗಿ ಹಿಟ್ಲರ್ ರೀತಿ ದುರಹಂಕಾರದಿಂದ ನಮ್ಮ ಸರ್ವೀಸಲ್ಲಿ ನಮ್ಮ ಜೀವಮಾನದ ರೈತರುಗಳಲ್ಲಿ ಕರ್ನಾಟಕ ಜನತೆ ಇಂಥ ಉಸ್ತುವಾರಿ ಮಂತ್ರಿ ನೋಡಿಲ್ಲ. ದುರ್ನಟತೆಯಿಂದ ನಮ್ಮ ಹೇಮಾವತಿ ನೀರನ್ನ ನಮ್ಮ ಹಾಸನ ಜಿಲ್ಲೆಗೂ ಕೊಟ್ಟು ತುಮಕೂರಿಗೆ ತಗೊಂಡೋಗಿದ್ರು ನಾವೇನು ಬೇಡ ಅಂತಿದ್ದಿಲ್ಲ. ಆದರೆ ನಮ್ಮ ಹಾಸನ ಜಿಲ್ಲೆಯ ಜನತೆಯ ಮೇಲೆ ನಾನು 144 ಸೆಕ್ಷನ್ ಜಾರಿ ಮಾಡಿ ನೀವು ಹಿಟ್ಲರ್ ರೀತಿ ನನ್ನ ಇದು ನೀರು ತಗೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ನೀರನ್ನು ಏನು 2 TMC ಬಿಟ್ಕೊಂಡಿದ್ದಾರೆ. ನಮ್ಮ ತುಮಕೂರು ಜನತೆಗೆ ನೀರು ಕೊಡೋದಕ್ಕೆ ನಮಗೇನು ಅಭ್ಯಂತರ ಇಲ್ಲ, ಅವರು ನಮ್ಮ ಆತ್ಮೀಯರೇ. ಆದರೆ ನನ್ನ ಹಾಸನ ಜಿಲ್ಲೆಯ ಜನರ ಹಿತ ಕಾಪಾಡ್ಕೊಂಡು ಇವ್ರು ನೀರು ತಗೊಂಡೋಗ್ಬೇಕಾಗಿತ್ತು. ಇವರು ಹಾಸನ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ಕೊಂಡು ಇವರು ತುಮಕೂರು ಜಿಲ್ಲೆ ವೋಟ್ ಬ್ಯಾಂಕಿಗೋಸ್ಕರ ಇವರು ತುಮಕೂರಿಗೆ ನೀರು ತಗೊಂಡೋಗೋದು ಖಂಡನೀಯ. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಘನತವೆತ್ತ ಸರ್ಕಾರ ಈ ನಮ್ಮ ರೈತರ ಚಳವಳಿ ಈಗೇನು ಹಾಸನ ಜಿಲ್ಲೆ ಬೆಂಕಿ ಹಚ್ಚಿದೆ, ಇದನ್ನು ಉಗ್ರ ರೂಪ ತಾಳಕ್ ಬಿಡದಲೆ ಶಾಂತಿಯುತವಾಗಿ ನಮಗೇನು ನಮ್ಗೆ ಬರ್ಬೇಕಾದ ನೀರಿನ ಹಕ್ಕನ್ನು ಕೊಟ್ಟು ನಾಳೆ 12 ಗಂಟೆ ಏನು ಗಡುವು ಕೊಟ್ಟಿದ್ದೀವಿ ಅದರೊಳಗೆ ಗಡುವಿನೊಳಗೆ ನಮಗೆ ಶಾಂತಿಯುತವಾಗಿ ನಮಗೆ ಒಂದು ಪಾಸಿಟಿವ್ ಆಗಿ ಉನ್ನತ ಮಟ್ಟದಲ್ಲಿ ನಮ್ಗೆ ಏನಾರು ತೀರ್ಮಾನ ತಗೊಳ್ದ ಹೋದ್ರೆ ಇದು ಈ ಹೋರಾಟ ಉಗ್ರ ರೂಪಕ್ಕೆ ತಾಳುತ್ತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಸಮಸ್ತ ನಾಗರಿಕರ, ವ್ಯಾಪಾರಿಗಳೇ, ಬಹುಶಃ ನಿಮ್ಗೆ ಆಗಲೇ ಬೆಳಗಿನಿಂದ ಇಲ್ಲಿವರೆಗೂ ನಮ್ಮ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಂತ ಅರಳಾಪುರ ಮಂಜೇಗೌಡ ಅವರ ನೇತೃತ್ವದಲ್ಲಿ, ಅವರೆಲ್ಲ ತಂಡದ ನೇತೃತ್ವದಲ್ಲಿ, ಕೆಂಪೇಗೌಡ ವೇದಿಕೆ ಮತ್ತು ಇನ್ನೂ ಹಲವಾರು ಸಂಘಟನೆಗಳ ಮೂಲಕ ನಿನ್ನೆ ಇವತ್ತು ಬೆಳಗ್ಗೆ 10 ಗಂಟೆಯಿಂದ ನಾವು ಮುಷ್ಕರವನ್ನು ಇಲ್ಲಿ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಉದ್ದೇಶ ಈ ರೀತಿ ಇದೆ. ಈಗಾಗಲೇ ಏನು ತುಮಕೂರು ಜಿಲ್ಲೆಗೆ ನೀರು ಹರಿಸ್ತಾ ಇದ್ದೀರಿ, ನೀರು ಹರಿಸ್ಬೇಕಾದ್ರೆ ಚನ್ನರಾಯಪಟ್ಟಣ ತಾಲೂಕು ಅಥವಾ ಹಾಸನ ಜಿಲ್ಲೆಯ ಸಂಪೂರ್ಣ ಗೇಟ್ಗಳನ್ನು ಬಂದ್ ಮಾಡಿ 144ನ್ನು ಜಾರಿಗೆ ತಂದು ನೀವು ಈ ರೀತಿ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಜಿಲ್ಲೆಗೆ ಮಾಡ್ತಾ ಇರ್ತಕ್ಕಂಥ ಮಲತಾಯಿ ಧೋರಣೆ ಮತ್ತು ನಮ್ಮ ಜಿಲ್ಲೆಗೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ ಇದು ಅಂತ ಹೇಳಿ ಖಂಡಿಸಿ ಪ್ರತಿಭಟಿಸ್ತಾ ಇದ್ದೀವಿ. ಮತ್ತು ಕೆ.ಎನ್. ರಾಜಣ್ಣ ಅವರು ಹಾಸನ ಜಿಲ್ಲೆಗೆ ಉಸ್ತುವಾರಿ ಸಚಿವರು, ಬಹುಶಃ ಇವರು ತುಮಕೂರು ಜಿಲ್ಲೆಗೆ ಸೀಮಿತವಾಗಿದೆ ಅಂತ ಹೇಳಿ ಅಂದ್ಕೊಂಡು ಈ ರೀತಿ ನಿರ್ಣಯ ತೆಗೆದುಕೊಂಡಿದ್ದು ಸರಿಯಲ್ಲ, ನಮ್ಮ ಖಂಡನೀಯ ಅಂತ ಹೇಳ್ತಾ ಈಗಾಗಲೇ ಬೆಳಗ್ಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಭೇಟಿ ಮಾಡಿ ಎಲ್ಲರೂ ಕೂಡ ಹೇಮಾವತಿ ಕಚೇರಿಗೆ ಮುತ್ತಿಗೆ ಹಾಕಿದಾಗ ರಕ್ಷಣಾ ಇಲಾಖೆಯವರು ಬಂದು ನಮ್ಮನ್ನು ಮನವೊಲೈಸಿ ನಾಳೆ 11 ಗಂಟೆವರೆಗೂ ನಾವು ಹೇಳಿದ್ದಕ್ಕಾಗಿ ಗಡುವನ್ನು ಕೊಟ್ಟು ಅವರು ತೂಬುಗಳನ್ನು ತೆಗೆದಿದ್ರೆ.
ನಮ್ಮ ಜಿಲ್ಲೆಯ ನಮ್ಮ ತಾಲೂಕಿನ ನೀರು ಹರಿದು ಹೋಗೋದ್ರಿಂದ ಫಸ್ಟು ನಮ್ಮ ತಾಲೂಕು ನಮ್ಮ ಜಿಲ್ಲೆಗೆ ಪ್ರಾಮುಖ್ಯತೆ ಕೊಟ್ಟು ತುಮಕೂರಿಗೆ ಬಿಡೋದು ಬೇಡ ಅಂತ ಏನು ವಿರೋಧ ಅಲ್ಲ. ನಮಗೂ ಕೊಟ್ಟು ಅವ್ರಿಗೂ ಬಿಡಲಿ. ಕಾನೂನು ರೀತಿ ಏನಿದೆ ತುಮಕೂರಿಗೆ ಬಿಡೋದು ಆಯಿತು, ಕುಡಿಯೋ ನೀರಿಗೆ ಬಿಡ್ತಾರೆ ಅಂತ. ನಮಗೂ ಕುಡಿಯೋಕ್ಕೆ, ನಾವೇನು ಹೊಲ ಗದ್ದೆಯಲ್ಲಿ ಬೆಳೆ ಬೆಳೆಯೋಕ್ಕೆ ಅಂತ ಬಿಡ್ತಾ ಇಲ್ಲ.
ಸರ್ಕಾರ ತಗೊಂಡಿರೋದಕ್ಕೆ ವಿರೋಧ ಇದೆ. ಉಸ್ತುವಾರಿ ಸಚಿವರು ಹಾಸನ ಜಿಲ್ಲೆಗೆ, ತುಮಕೂರಿಗಲ್ಲ. ತುಮಕೂರವರಾಗ್ಬಿಟ್ಟು ಹಾಸನ ಜಿಲ್ಲೆ ಉಸ್ತುವಾರಿ ಬಂದು ಹಾಸನ ಕಾಪಾಡಬೇಕು ಫಸ್ಟು, ಆಮೇಲೆ ತುಮಕೂರು ಕಾಪಾಡಲಿ. ಅದಕ್ಕೆ ನಮಗೆ ಮಾಡಿರೋದಕ್ಕಂತ ವಿರೋಧ ಇದೆ. ನಮ್ಮ ನೀರು ನಮಗೆ ಬಿಟ್ಟು ಆಮೇಲೆ ಅವ್ರಿಗೂ ತಗೊಂಡೋಗ್ಲಿ. ನಮ್ಗೆ ಅವ್ರು ಬಿಡೋದ್ಕೊಳ್ಳೋದಕ್ಕೂ ವಿರೋಧ ಇಲ್ಲ, ನಮಗೆ ಬಿಡೋದಕ್ಕೆ ವಿರೋಧ. ನಮಗೆ ಬಿಡ್ಬೇಕು ಮೊದಲು ನೀರ, ನಮಗೆ ಬಿಟ್ಟು ಮತ್ತೆ ಅವ್ರ ಜಿಲ್ಲೆಗೆ ತಗೊಂಡೋಗ್ಲಿ. ಅವ್ರು ಮಾತ್ರ ಮನುಷ್ಯರು ನೀರು ಕುಡಿಯೋರು, ನಾವು ಮನುಷ್ಯರಲ್ವಾ? ನಮಗೂ ಅಹಂಕಾರ ಬಂದಿದೆ, ನೀರಿಂದು ಭಾಳ ಇದಾಗಿದೆ. ದಯಮಾಡಿ ಖಂಡನೀಯ ಇದು. ಉಸ್ತುವಾರಿ ಸಚಿವರು ಮಾಡ್ತಾರಂತ ಧೋರಣೆ ಇದು.